ನಮಸ್ಕಾರ ಆತ್ಮೀಯರೇ, ನಿನಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬೇಡ. ನಿನ್ನನ್ನು ನಂಬಿದವರನ್ನು ಎಂದಿಗೂ ಮೋಸ ಮಾಡಬೇಡ. ಎಲ್ಲ ನಮ್ಮವರು ಎನ್ನುವುದು ಭ್ರಮೆ. ನಾನು ನಂದು ಅನ್ನುವುದು ಸ್ವಾರ್ಥ. ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ಸತ್ಯ. ಯಾರಿಂದಲೂ ಏನನ್ನೂ ಬಯಸದೇ ಇರುವುದೇ ಸೌಖ್ಯ. ಆಕಾಶದಲ್ಲಿ ಹಾರುವ ಹಕ್ಕಿಗೆ ದಣಿವಾದರೆ ನೀರು ಕುಡಿಯಲು ಭೂಮಿಗೆ ಇಳಿಯಲೇಬೇಕು. ಹಾಗೆಯೇ ಅತಿ ಅಹಂಕಾರದಿಂದ ಮೆರೆದವರು ಒಂದು ದಿನ ಪಶ್ಚಾತ್ತಾಪದ ನೀರು ಕುಡಿಯಲೇಬೇಕು. ಜೀವನದಲ್ಲಿ ಕಲಿಕೆಗೆ ಕೊನೆಯಿಲ್ಲ, ಯಾಕೆಂದರೆ ಜೀವನ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಯಾರ ಜೀವನದಲ್ಲೂ ಆಯ್ಕೆಯಾಗಿರಬೇಡಿ. ನಿಮಗಾಗಿ ಆದ್ಯತೆ ನೀಡುವವರ ಹೃದಯದಲ್ಲಿ ರಾಜನಂತಿರಿ. ನಿಮ್ಮ ಜೀವನದ ಚಾಲಕರು ನೀವೇ ಎನ್ನುವುದು ಮರೆಯಬೇಡಿ. ಅದರ ದಿಕ್ಕು ಬದಲಿಸುವ ಶಕ್ತಿ ನಿಮಗಿದೆ. ನಿಮ್ಮ ಜೀವನವನ್ನು ಇನ್ನೊಬ್ಬರ ಜೀವನದಂತೆ ಇಲ್ಲವಲ್ಲ ಅಂತ ಹೋಲಿಕೆ ಮಾಡಿಕೊಳ್ಳಲು ಹೋಗಬೇಡಿ. ಯಾಕೆಂದರೆ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಹೊಳೆಯುತ್ತಾರೆ, ಆದರೆ ಅವರವರದೇ ಸಮಯದಲ್ಲಿ. ಮುಂದುವರಿಯುತ್ತಿರುವ ವ್ಯಕ್ತಿ ಮತ್ತೊಬ್ಬರಿಗೆ ತೊಂದರೆ ಮಾಡುವುದಿಲ್ಲ. ಮತ್ತೊಬ್ಬರಿಗೆ ತೊಂದರೆ ಮಾಡುವ ವ್ಯಕ್ತಿ ಯಾವತ್ತೂ ಮುಂದುವರಿಯುವುದಿಲ್ಲ. ತಂದೆ ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳದವರು ದೇವರ ಪೂಜೆಯನ್ನು ಎಷ್ಟು ಮಾಡಿದರೂ ಅದು ನೀರಿನಲ್ಲಿ ಹೋಮ ಮಾಡಿದಂತೆ. ನಾನು ಒಳ್ಳೆಯವನು ಎಂದು ತೋರಿಸಿಕೊಳ್ಳುವ ಅವಶ್ಯಕತೆ ನನಗಿಲ್ಲ. ಮೇಲಿರುವ ಭಗವಂತನ ಬಳಿ ಎಲ್ಲರ ಲೆಕ್ಕಾಚಾರವಿದೆ. ಆತ ನನ್ನ ಒಳ್ಳೆಯತನವನ್ನು ಲೆಕ್ಕಾಚಾರ ಮಾಡಿ ನನ್ನನ್ನು ಕಾಪಾಡುತ್ತಾನೆ. ನಾಲಿಗೆಯ ಶಕ್ತಿಯನ್ನು ಹೆತ್ತವರ ಮೇಲೆ ತೋರಿಸಬಾರದು, ಏಕೆಂದರೆ ಮಾತನಾಡಲು ಕಲಿಸಿಕೊಟ್ಟವರು ಹೆತ್ತವರೇ ಅಲ್ಲವೇ? ಆತ್ಮೀಯರೇ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೇನೆ. ಆದ್ದರಿಂದ ದಯಮಾಡಿ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಆತ್ಮೀಯರೇ. ನಿಮಗೆಲ್ಲರಿಗೂ ತುಂಬ ಒಳ್ಳೆಯದಾಗಲಿ. ಧನ್ಯವಾದಗಳು ಆತ್ಮೀಯರೇ, ಧನ್ಯವಾದಗಳು.